Halli T V YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಮಾಹಿತಿಗಳಿಗೆ ಬೆಲ್ ಐಕಾನ್ ಅನ್ನು ಒತ್ತಿ.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋನ ದಯವಿಟ್ಟು ಫಾರ್ವರ್ಡ್ ಮಾಡೋಕ್ಕೋಬೇಡಿ, ಪೂರ್ತಿಯಾಗಿ ನೋಡಿ. ಪೂರ್ತಿಯಾಗಿ ನೋಡಿದ್ರೆ ನಿಮಗೆ ತ್ರೀ ನೈಂಟಿ ನೈನ್ ರುಪೀಸ್ ಮೂರು ತಿಂಗಳದು three ninety nine rupees net pack ಯಾವ ಥರ ಫ್ರೀಯಾಗಿ ರೀಚಾರ್ಜ್ ಮಾಡ್ಕೊಳೋದು ಅಂತ ನಾನು ನಿಮಗೆ ಹೇಳ್ಕೊಂಡು ಕೊಡ್ತೀನಿ. ಇದು ಒಂದು ರೂಪಾಯಿ ಸಮೇತ ನಿಮಗೆ ಖರ್ಚಾಗೋದಿಲ್ಲ, ಫ್ರೀಯಾಗಿ ನೀವು ರೀಚಾರ್ಜ್ ಮಾಡ್ಕೋಬೋದು. ಇದು ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಯೂಸ್ ಆಗುತ್ತೆ. ದಯವಿಟ್ಟು ಈ ವಿಡಿಯೋನ ಪೂರ್ತಿ ನೋಡಿ. ಅದಕ್ಕಿಂತ ಮುಂಚೆ ಡಿಸ್ಕ್ರಿಪ್ಷನಲ್ಲಿ ಈ ಆ್ಯಪ್ದು ಲಿಂಕ್ ಹಾಕಿದ್ದೀನಿ, ಡೌನ್ಲೋಡ್ ಮಾಡ್ಕೊಳ್ಳಿ. ಈ ಆ್ಯಪ್ ಲಿಂಕು ನಮ್ಮ ಡಿಸ್ಕ್ರಿಪ್ಷನಲ್ಲಿದೆ, ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಡೌನ್ಲೋಡ್ ಮಾಡ್ಕೊಳ್ಳಿ. ಹಾಗೆ ಇದ್ರದ್ದು ಫ್ರೀಯಾಗಿ ಮೂರು ತಿಂಗಳು ಯಾವ ಥರ ರೀಚಾರ್ಜ್ ಮಾಡೋದು ಅಂತ ನಿಮಗೆ ತಿಳಿಸ್ಕೊಂಡು ಕೊಡ್ತೀನಿ.
Mcent application ನಾನು ಕೊಟ್ಟಿರೋ ಲಿಂಕಲ್ಲಿ ಓಪನ್ ಮಾಡಿ. ಓಪನ್ ಮಾಡಿದ್ಮೇಲೆ ಈ ಥರ ಬರುತ್ತೆ.
ನೋಡಿ ಫ್ರೆಂಡ್ಸ್, ಈ ಥರ ಅಪ್ಲಿಕೇಶನ್ ಓಪನ್ ಆಗುತ್ತೆ. ಈ ಥರ ಅಪ್ಲಿಕೇಶನ್ ಓಪನ್ ಆದಮೇಲೆ ನೀವು ಯಾವ ನಂಬರಿಂದ ನೆಟ್ ಯೂಸ್ ಮಾಡ್ತಾ ಇದ್ದೀರಾ ಆ ನಂಬರ ಹಾಕ್ಬಿಟ್ಟು ನೀವು ರಿಜಿಸ್ಟರ್ ಆಗಿ. ಓಕೆ, ಈಗ ನಾನು ನಂಬರ್ ಹಾಕ್ತೀನಿ. ನಂಬರ್ ಹಾಕಿದಾದ್ಮೇಲೆ ವೆರಿಫೈ ನಂಬರ್ ಇದೆಯಲ್ಲ, ವೆರಿಫೈ ನಂಬರ್ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ಸಿಮ್ ಅದೇ ಮೊಬೈಲಲ್ಲಿ ಇತ್ತು ಅಂದರೆ ಆಟೋಮೆಟಿಕ್ ಒ ಟಿ ಪಿ ಬಂದು ಆ್ಯಡ್ ಆಗುತ್ತೆ. ಓಕೆ, ಕನ್ಫರ್ಮ್ ಇದೆಯಲ್ಲ, ಕನ್ಫರ್ಮ್ ಕೊಡಿ. ನೀವು ಯಾವ ನೆಟ್ವರ್ಕ್ ಯೂಸ್ ಮಾಡ್ತಾ ಇರೋದು, ಜಿಯೋ ಆದರೆ ಜಿಯೋ ಕೊಡಿ, ಏರ್ಟೆಲ್ ಆದರೆ ಏರ್ಟೆಲು, ಬಿ ಎಸ್ ಎನ್ ಎಲ್ ಆದರೆ ಬಿ ಎಸ್ ಎನ್ ಎಲ್ಲು. ನೀವು ಯಾವ ನೆಟ್ವರ್ಕ್ ಯೂಸ್ ಮಾಡ್ತಾಯಿದ್ದೀರಾ ಆ ನೆಟ್ವರ್ಕ್ಗೆ ಕ್ಲಿಕ್ ಮಾಡಿ. ನಾನು ಜಿಯೋ ಸಿಮ್ ಯೂಸ್ ಮಾಡ್ತಾಯಿದ್ದೀನಿ, ಜಿಯೋ ಮೇಲೆ ಕ್ಲಿಕ್ ಮಾಡ್ತೀನಿ. ಎಲ್ಲಿರೋದು? ಕರ್ನಾಟಕ. ಕರ್ನಾಟಕ ಕ್ಲಿಕ್ ಮಾಡಿ ಫಿನಿಶ್ ಅಪ್ ಕೊಡಿ. ಫಿನಿಶ್ ಈ ಥರ ಬರುತ್ತೆ ನೋಡಿ. ನಂದು ಪಾಯಿಂಟ್ಸ್ ಈಗ ಮೂರು ಸಾವಿರದ ನಾನ್ನೂರ ಎಪ್ಪತ್ತ್ಮೂರು ಪಾಯಿಂಟ್ಸ್ ಇದೆ. ಅಂದರೆ ನಾನು ಆಲ್ರೆಡಿ ಓಪನ್ ಮಾಡಿದ್ದೀನಿ, ಅದಕ್ಕೋಸ್ಕರ ಅಷ್ಟಿದೆ. ನಿಮ್ಮದು ಝೀರೋ ಪಾಯಿಂಟ್ಸ್ ಇರುತ್ತೆ. ಈಗ ರೀಚಾರ್ಜ್ ಮಾಡ್ಕೊಳೋದು ಯಾವ ಥರ ಅಂದರೆ, ಕೆಳಗಡೆ ನೋಡಿ ಒನ್ ನೈಂಟಿ ಏಯ್ಟ್ ರುಪೀಸ್ದು ರೀಚಾರ್ಜ್ ಪ್ಲ್ಯಾನಿಂಗ್ ಇದೆ. ಅದಕ್ಕೆ ಪಾಯಿಂಟ್ಸ್ ಇಲ್ಲಿ ಕೊಟ್ಟಿದೆ ನೋಡಿ. ಈ ಕಡೆ ಸೈಡಲ್ಲಿ ಲಕ್ಷದ ನಲವತ್ತೆಂಟು ಸಾವಿರದ ಐನೂರು ಪಾಯಿಂಟ್ಸ್ ಆಗಬೇಕು. ಇಲ್ಲಿ ಮೇಲ್ಗಡೆ ಇದೆಯಲ್ಲ ಈ ಪಾಯಿಂಟ್ಸು ಮೂರು ಸಾವಿರದ ನಾನ್ನೂರ ಎಪ್ಪತ್ತ್ಮೂರು, ಲಕ್ಷದ ನಲವತ್ತೆಂಟು ಸಾವಿರದ ಐನೂರು ಪಾಯಿಂಟ್ಸ್ ಆದರೆ ನೀವು ಒನ್ ನೈಂಟಿ ಏಯ್ಟ್ ರೀಚಾರ್ಜ್ ಮಾಡ್ಕೋಬೋದು. ಓಕೆ, ಹಾಗೆ ಕೆಳಗಡೆ ಬಂದರೆ ನೋಡಿ ಇರುತ್ತೆ ಪ್ಲ್ಯಾನ್ಸ್ ಎಲ್ಲ, ಎಷ್ಟೆಷ್ಟು ಪಾಯಿಂಟ್ಸಿಗೆ ಎಷ್ಟೆಷ್ಟು ಅಂತ ಎಲ್ಲ ಇದೆ. ಓಕೆ, ಟೋಟಲು ಫೋ ತ್ರೀ ನೈಂಟಿ ನೈನ್ ಪ್ಲ್ಯಾನು. ಅದಕ್ಕೆ ನೀವು ಎಷ್ಟು ಮಾಡಬೇಕು, ಎರಡು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಇನ್ನೂರ ನಲವತ್ತೊಂಬತ್ತು ಪಾಯಿಂಟ್ಸು ಮಾಡಿದ್ರೆ ನೀವು ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿದು ರೀಚಾರ್ಜ್ ಮಾಡ್ಕೋಬೋದು. ಬರೀ ಮೂರು ಸಾವಿರ ಇದೆ, ಅಷ್ಟೊಂದು ಯಾವ ಥರ ಮಾಡೋದು, ಎಷ್ಟು ವರ್ಷ ಆಗುತ್ತೆ ಅಂತ ಕೇಳ್ಬೋದು. ವರ್ಷನೇ ಇಲ್ಲ, ಒಂದು ವಾರ ಹದಿನೈದು ದಿವಸದಲ್ಲಿ ನೀವು ಮಾಡ್ಬೋದು. ಯಾವ ಥರ ಅಂತ ಹೇಳ್ಕೊಂಡು ಕೊಡ್ತೀನಿ ನೋಡಿ. ಈಗ ಬ್ಯಾಕ್ ಬನ್ನಿ. ಬ್ಯಾಕ್ ಬಂದು ಇಲ್ಲಿ ನೀವು ನಾರ್ಮಲಾಗಿ ಏನು ಯೂಸ್ ಮಾಡ್ತಾ ಇರ್ತೀರ, ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು ಮತ್ತು ಯೂಟ್ಯೂಬು ಇದೆಲ್ಲ ಯೂಸ್ ಮಾಡ್ತಾ ಇರ್ತೀರ. ಓಕೆ, ಅದನ್ನೇ ಇದರಲ್ಲಿ ಯೂಸ್ ಮಾಡಿ ಅಷ್ಟೇ. ನೀವು ಬೇರೆ ಅಪ್ಲಿಕೇಶನ್ ಅದಕ್ಕೋಸ್ಕರನೇ ಅಂತ ಇರೋ ಯೂಟ್ಯೂಬ್ ಅಪ್ಲಿಕೇಶನಲ್ಲಿ, ಫೇಸ್ಬುಕ್ ಅಪ್ಲಿಕೇಶನಲ್ಲಿ ಓಪನ್ ಮಾಡೋದು ಬದಲು ಇದರಲ್ಲಿ ನೀವು Mcent ಅಪ್ಲಿಕೇಶನಲ್ಲಿ ಬಂದ್ಬಿಟ್ಟು ಇಲ್ಲಿ ಕ್ಲಿಕ್ ಮಾಡಿ, ಟಿ ವಿ ಆ್ಯಂಡ್ ಮೂವೀಸ್ ಅಂತ ಇದೆಯಲ್ಲ, ಇಲ್ಲಿ ಕ್ಲಿಕ್ ಮಾಡಿ, ಯೂಟ್ಯೂಬ್ ಇದೆ ನೋಡಿ. ಈಗ ನನ್ನ ಪಾಯಿಂಟ್ಸ್ ನೋಡ್ಕೊಳ್ಳಿ, ಮೇಲ್ಗಡೆ ಮೂರು ಸಾವಿರದ ನಾನ್ನೂರ ಎಪ್ಪತ್ತ್ಮೂರು ಪಾಯಿಂಟ್ಸ್ ಇದೆ. ಓಕೆ, ಯೂಟ್ಯೂಬಲ್ಲಿ ಒಂದು ವೀಡಿಯೋ ನೋಡ್ತೀನಿ. ಓಕೆ, ಎಕ್ಸಾಂಪಲ್ ತೋರಿಸ್ತೀನಿ, ನಮ್ಮದೇ ಹಳ್ಳಿ ಟಿ ವಿ ಒಂದು ಯಾವುದಾದ್ರೂ ವೀಡಿಯೋ ನೋಡೋಣ. ಓಕೆ, ಯಾವುದಾದ್ರು ಒಂದು ವೀಡಿಯೋ ನೋಡೋಣ.
Halli Tv YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹೊಸ ವಿಡಿಯೋಗಳ ಮಾಹಿತಿಗಾಗಿ ಬೆಲ್ ಐಕಾನ್ ಅನ್ನು ಒತ್ತಿ.
ಇರ್ತಕ್ಕಂಥ ನಾಗರ ಹಾವು. ಇದರಲ್ಲಿ ನ್ಯೂರೋಟಾಕ್ಸಿಕ್ ಅಂತ ಹೇಳಿ ಪಾಯ್ಸನ್ ಇರುತ್ತೆ. ಈ ನ್ಯೂರೋಟಾಕ್ಸಿಕ್ ಕಚ್ಚಿದ ತಕ್ಷಣ ಮನುಷ್ಯ ಸಾಯೋದಕ್ಕೆ ಎರಡರಿಂದ ಎರಡೂವರೆ ಗಂಟೆ ಟೈಮ್ ಕಾಲಾವಕಾಶ ಬೇಕು. ಸಾಮಾನ್ಯವಾಗಿ ಹಾವುಗಳು ಯಾವ
ಓಕೆ, ವಿಡಿಯೋ ನೋಡಿದ್ವಲ್ಲ, ವಾಪಸ್ ಬರೋಣ. ನೋಡಿ ಎಷ್ಟಿತ್ತು ನಂದು, ಮೂರು ಸಾವಿರದ ನಾಲ್ನೂರ ಎಪ್ಪತ್ತ್ಮೂರಿತ್ತು. ಈಗ ಪಾಯಿಂಟ್ಸ್ ಎಷ್ಟಾಗಿದೆ? ಮೂರು ಸಾವಿರದ ಐನೂರ ಇಪ್ಪತ್ತ್ಮೂರಾಗಿದೆ. ನಾನು ನೋಡಿದ್ದು ಎಷ್ಟು ನಿಮಿಷ? ನಿಮಿಷನೂ ಅಲ್ಲ, ಐದರಿಂದ ಹತ್ತು ಸೆಕೆಂಡ್ ನೋಡಿದೆ ಅಷ್ಟೇ ನಾನು. ಬರೀ ಐದರಿಂದ ಹತ್ತು ಸೆಕೆಂಡ್ ನೋಡಿದ್ದಕ್ಕೆ ಫಿಫ್ಟಿ ಪಾಯಿಂಟ್ಸ್ ಜಾಸ್ತಿ ಆಯಿತು. ಹಾಗೆ ನೀವು ಯೂಟ್ಯೂಬ್ ಒಂದೇ ಅಲ್ಲ, ಫೇಸ್ಬುಕ್ ಇದೆ, ಫ್ಲಿಪ್ಕಾರ್ಟ್ ಇದೆ, ಇನ್ಸ್ಟಾಗ್ರಾಮ್ ಇದೆ, ಮೆಸೆಂಜರ್ ಇದೆ, ಎಲ್ಲನೂ ಇದರಲ್ಲೇ ಇದೆ. ಇದರಲ್ಲೇ ನೀವು ಬಂದು ಇದರಲ್ಲಿ ನೋಡ್ತಾ ಇದ್ದರೆ ನಿಮಗೆ ಪಾಯಿಂಟ್ಸ್ ಜಾಸ್ತಿ ಆಗ್ತಾ ಇರುತ್ತೆ. ನೋಡಿ, ಮೂರು ಸಾವಿರದ ಐನೂರ ಅರವತ್ತಾರು ಆಯಿತು. ಅಂದರೆ ಇದರಲ್ಲೇ Mcent ಅಪ್ಲಿಕೇಶನಲ್ಲೇ ನೀವಿದ್ದರೆ ಆಟೋಮೆಟಿಕ್ಕು ಪಾಯಿಂಟ್ಸ್ ಜಾಸ್ತಿ ಆಗ್ತಾ ಹೋಗ್ತಾ ಇರುತ್ತೆ. ಓಕೆ, ಎಕ್ಸಾಂಪಲು ನಿಮಗೆ ಫೇಸ್ಬುಕ್ ಇದೆ, ಇನ್ಸ್ಟಾಗ್ರಾಮ್ ನೋಡಿ ಇದರಲ್ಲಿದೆ, ವಿಡ್ಮೇಟ್ ಇದೆ, ಫೇಸ್ಬುಕ್ ಇದೆ, ಟ್ವಿಟ್ಟರ್ ಇದೆ, ಮೆಸೆಂಜರ್ ಇದೆ, ಎಲ್ಲ ಇದರಲ್ಲೇ ಇದೆ. ಇದರಲ್ಲಿ ಯೂಸ್ ಮಾಡ್ತಾ ಇದ್ದರೆ ಪಾಯಿಂಟ್ಸ್ ಜಾಸ್ತಿ ಆಗ್ತಾ ಹೋಗುತ್ತೆ. ಬಟ್ ಈಗ ನೀವೊಂದು ಕೇಳ್ಬೋದು, ಬರೀ ಹಂಡ್ರೆಡು ಫಿಫ್ಟಿ ಪಾಯಿಂಟ್ಸೇ ಜಾಸ್ತಿ ಆಗ್ತಿರುತ್ತಲ್ಲ, ಒಂದೇ ಸಲ ಜಾಸ್ತಿ ಮಾಡೋದು ಹೆಂಗೆ ಅಂತ. ಅದಕ್ಕೂ ಒಂದು ಐಡಿಯಾ ಇದೆ. ಮೇಲ್ಗಡೆ ನೋಡಿ, ಅರ್ನ್ ಫಾರ್ಟಿ ತೌಸಂಡ್ ಪಾಯಿಂಟ್ಸ್ ಅಂತಿದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕೆಳಗಡೆ tap to copy my code ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಆವಾಗ ಕೋಡು ಕಾಪಿ ಆಗುತ್ತೆ. ಶೇರ್ ಕೋಡ್ ಅಂತ ಬ್ಲೂ ಕಲರಲ್ಲಿ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ನೀವು ಯಾವ್ದ್ರಲ್ಲಿ ಬೇಕಾದರೂ ಶೇರ್ ಮಾಡ್ಬೋದು, ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ವಾಟ್ಸಪ್ ಯಾವ್ದ್ರಲ್ಲಿ ಬೇಕಾದರೂ ಶೇರ್ ಮಾಡ್ಬೋದು. ನಾನು ಎಕ್ಸಾಂಪಲ್ ವಾಟ್ಸಪ್ಪಲ್ಲಿ ತೋರಿಸ್ತೀನಿ. ನನ್ನ ಫ್ರೆಂಡ್ಗೆ ಹರ್ಷ ಅವನಿಗೆ ಕಳಿಸ್ತೀನಿ ಲಿಂಕು. ಈಗ ಲಿಂಕ್ ಕಳಿಸ್ದೆ. ಈ ಲಿಂಕಿಂದ ಅವನು Mcent application ಡೌನ್ಲೋಡ್ ಮಾಡ್ದ ಅಂದರೆ ನನಗೆ ಫಾರ್ಟಿ ತೌಸಂಡ್ ಪಾಯಿಂಟ್ಸು ಬರುತ್ತೆ. ಓಕೆ, ಆ ಪಾ ಫಾರ್ಟಿ ತೌಸಂಡ್ ಪಾಯಿಂಟ್ಸು ಇಲ್ಲಿಗೆ ಆ್ಯಡ್ ಆಗುತ್ತೆ. ಮೂರು ಸಾವಿರದ ಐನೂರ ಅರವತ್ತಾರು ಇದೆಯಲ್ಲ, ಅಲ್ಲಿಗೆ ನನಗೆ ಫಾರ್ಟಿ ತೌಸಂಡ್ ಆ್ಯಡ್ ಆಗುತ್ತೆ. ಇದೇ ರೀತಿ ನೀವು ಫ್ರೆಂಡ್ಸಿಗೆ ಲಿಂಕ್ ಕಳಿಸ್ತಾ ಹೋಗಿ, ಅವರು ಡೌನ್ಲೋಡ್ ಮಾಡ್ಕೊಂಡಾಗ ನಿಮಗೇನಾಗುತ್ತೆ, ಪಾಯಿಂಟ್ಸ್ ಜಾಸ್ತಿ ಆಗ್ತಾ ಹೋಗುತ್ತೆ. ಪಾಯಿಂಟ್ ಜಾಸ್ತಿ ಆದಮೇಲೆ ನೀವೇನು ಮಾಡ್ಬೋದು, ರೀಚಾರ್ಜ್ ಮಾಡ್ಕೋಬೋದು. ಈಗ ನೀವು ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿದ್ರಿ, ನಿಮಗೆ ಎರಡು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಇನ್ನೂರ ನಲವತ್ತೊಂಬತ್ತು ಪಾಯಿಂಟ್ಸು ನಿಮ್ಮ ಅಕೌಂಟಲ್ಲಿದೆ ಅಂತೇಳ್ಬಿಟ್ಟು ನೀವು ಇದನ್ನು ತ್ರೀ ನೈಂಟಿ ನೈನ್ ರೀಚಾರ್ಜ್ ಮಾಡ್ಕೊತೀರಾ. ಅಂದರೆ ನಿಮ್ಗೆ ಇನ್ನೂ ಹೆಚ್ಚಿಗೆ ಜಾಸ್ತಿ ಪಾಯಿಂಟ್ಸ್ ಇದ್ದರೆ ಏನು ಮಾಡಬೇಕು, ನಿಮ್ಮ ಫ್ರೆಂಡ್ಸು ಇಲ್ಲ ಬೇರೆ ನಂಬರ್ ಯಾವುದಕ್ಕಾದರೂ ಬೇಕಾದ್ರೆ ರೀಚಾರ್ಜ್ ಮಾಡ್ಬೋದು. ಇಲ್ಲಿ ಆ್ಯಡ್ ಸಿಮ್ ಇದೆಯಲ್ಲ, ಆ್ಯಡ್ ಸಿಮ್ಗೆ ಬೇರೆ ನಂಬರು, ನಿಮ್ಮ ಫ್ರೆಂಡ್ಸ್ ನಂಬರ್ ಆಗಲಿ ನಿಮ್ದು ಇನ್ನೊಂದು ನಂಬರ್ ಆಗಲಿ ಆ್ಯಡ್ ಮಾಡಿಬಿಟ್ಟು ವೆರಿಫೈ ನಂಬರ್ ಒತ್ತಿದ್ರೆ ಮತ್ತು ಅವ್ರ ನಂಬರ್ಗೂ ನೀವು ರೀಚಾರ್ಜ್ ಮಾಡ್ಬೋದು, ನಿಮ್ಮ ನಂಬರ್ಗೂ ನೀವು ರೀಚಾರ್ಜ್ ಮಾಡ್ಕೋಬೋದು. ಈಗ ರೀಚಾರ್ಜ್ ಮಾಡ್ಕೊಳೋದು ಯಾವ ಥರ ಅಂದರೆ ಹೇಳ್ತೀನಿ ನೋಡಿ. ನಿಮಗೆ ಮೊದಲು ಒನ್ ನೈಂಟಿ ಏಯ್ಟ್ ಪ್ಲ್ಯಾನ್ ಇದೆ. ಇದು ರೀಚಾರ್ಜ್ ಮಾಡ್ಕೋಬೇಕಂದ್ರೆ ನಿಮಗೆ ಲಕ್ಷದ ನಲವತ್ತೆಂಟು ಸಾವಿರದ ಐನೂರು ಪಾಯಿಂಟ್ಸು ನಿಮ್ಮ ಅಕೌಂಟಲ್ಲಿ ಇರಬೇಕು. ಓಕೆ, ನೀವು ಯೂಟ್ಯೂಬಲ್ಲಿ ನೋಡ್ತೀರಾ, ಫೇಸ್ಬುಕ್ಕಲ್ಲಿ ನೋಡ್ತೀರಾ, ಫ್ರೆಂಡಿಗೆ ಶೇರ್ ಮಾಡ್ತೀರಾ ಗೊತ್ತಿಲ್ಲ, ಒಟ್ಟಿಗೆ ಲಕ್ಷದ ನಲವತ್ತೆಂಟು ಸಾವಿರದ ಐನೂರು ಪಾಯಿಂಟ್ಸ್ ನಿಮ್ಮ ಅಕೌಂಟಲ್ಲಿದ್ದರೆ ಒನ್ ನೈಂಟಿ ಏಯ್ಟ್ ರೀಚಾರ್ಜ್ ಮಾಡ್ಕೋಬೋದು. ಈ ಬ್ಲೂ ಟಿಕ್ ಇದೆಯಲ್ಲ, ಅದು ಫಿಲಪ್ ಆಗ್ತಾ ಹೋಗುತ್ತೆ. ಅದು ನೀವು ಬೇಡ ನನಗೆ ಒನ್ ನೈಂಟಿ ಏಯ್ಟ್ ಬೇಡ ಅಂದರೆ ಟೂ ಫಾರ್ಟಿ ಏಯ್ಟ್ ಮಾಡ್ಕೋಬೋದು. ಅಂದರೆ ಅದನ್ನು ರೀಚಾರ್ಜ್ ಮಾಡ್ಕೋಬಾರ್ದು, ಒನ್ ನೈಂಟಿ ಏಯ್ಟು ಹಾಗೆ ಬಿಟ್ಟಿರಬೇಕು. ನೆಕ್ಸ್ಟು ಟೂ ಫಾರ್ಟಿ ಏಯ್ಟ್ದು ಫಿಲಪ್ ಆಗುತ್ತೆ. ಅದು ಬೇಡ ಅಂದರೆ ಅದನ್ನು ಹಾಗೆ ಬಿಡಬೇಕು, ರೀಚಾರ್ಜ್ ಮಾಡ್ಬಾರ್ದು, ಹಾಗೆ ಬಿಡ್ತಾ ಬರಬೇಕು. ಎಲ್ಲ ಫಿಲಪ್ ಆಗಿ ಫಿಲಪ್ ಆಗಿ ನಿಮಗೆ ತ್ರೀ ನೈಂಟಿ ನೈನ್ ಬೇಕು ಅಂದರೆ ನಿಮ್ಮ ಪಾಯಿಂಟ್ಸು ರಿಡೀಮ್ ಮಾಡ್ಕೊಳಕ್ಕೆ ಹೋಗಬಾರ್ದು. ನೀವು ಎರಡು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಇನ್ನೂರ ನಲವತ್ತೊಂಬತ್ತು ಪಾಯಿಂಟ್ಸ್ ಆಗೋವರೆಗೂ ಬಿಟ್ಬಿಟ್ರೆ ನಿಮಗೆ ತ್ರೀ ನೈಂಟಿ ನೈನ್ ಆರಾಮಾಗಿ ರೀಚಾರ್ಜ್ ಮಾಡ್ಕೋಬೋದು. ಅಕಸ್ಮಾತ್ ನಿಮಗೆ ಎಲ್ಲ ಫ್ರೆಂಡ್ಸ್ ಎಲ್ಲ ಜಾಸ್ತಿ ಜನ ಡೌನ್ಲೋಡ್ ಮಾಡ್ಕೊಂಡ್ರು, ನಿಮಗೆ ಒಂದು ಐದು ಲಕ್ಷ ಪಾಯಿಂಟ್ಸ್ ಬಂತು ಅಂದರೆ ನೀವು ತ್ರೀ ನೈಂಟಿ ನೈನ್ ಮಾಡ್ಕೋಬೋದು. ಓಕೆ, ರೀಚಾರ್ಜ್ ಮಾಡ್ಕೋಬೋದು. ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಒನ್ ನೈಂಟಿ ಏಯ್ಟ್ ಎಕ್ಸ್ಟ್ರಾ ಎಷ್ಟು ಬೇಕೋ ಅಷ್ಟು ರೀಚಾರ್ಜ್ ಮಾಡ್ಬೋದು. ಇಲ್ಲಿ ಆ್ಯಡ್ ಸಿಮ್ ಅಂತ ಇದೆಯಲ್ಲ, ಆ್ಯಡ್ ಸಿಮ್ಗೆ ಕೊಟ್ಬಿಟ್ಟು ನಾನು ಫಸ್ಟ್ ತೋರಿಸಿದ್ನಲ್ಲ ಅದೇ ಥರ ನಿಮ್ಮ ಫ್ರೆಂಡ್ಸ್ ನಂಬರು ಇಲ್ಲ ಇನ್ನೊಂದು ನಂಬರು ಯಾರಿಗಾದರೂ ರೀಚಾರ್ಜ್ ಮಾಡ್ಬೋದು. ನಿಮಗೆ ಒಬ್ಬ ಫ್ರೆಂಡ್ ಡೌನ್ಲೋಡ್ ಮಾಡ್ಕೊಂಡ್ರೆ ಫಾರ್ಟಿ ತೌಸಂಡ್ ಪಾಯಿಂಟ್ಸ್ ನಿಮ್ಮ ಅಕೌಂಟಿಗೆ ಬೀಳುತ್ತೆ. ಹಾಗೆ ನಿಮ್ಮ ಕಾಂಟ್ಯಾಕ್ಟಲ್ಲಿ ತುಂಬ ಜನ ಫ್ರೆಂಡ್ಸ್ ಇರ್ತಾರೆ, ಅದರಲ್ಲಿ ಬರೀ ಎಂಟು ಜನ ಮಾತ್ರ, ಎಂಟು ಜನ ಫ್ರೆಂಡ್ಸು ನಿಮ್ಮ ಲಿಂಕಿಂದ ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿದ್ರು ಅಂದರೆ ನೀವು ಆರಾಮ್ಸೆ, ನೀವು ಹೇಳಿದ್ನಲ್ಲ ತ್ರೀ ನೈಂಟಿ ನೈನ್ ಆರಾಮ್ಸೆ ಒಂದೇ ದಿನದಲ್ಲಿ ನೀವು ರೀಚಾರ್ಜ್ ಮಾಡ್ಕೋಬೋದು. ನಾನು ಹದಿನೈದು ದಿವಸ ಎಂಟು ದಿವಸ ಅಂತ ಹೇಳಿದೆ, ಅಷ್ಟು ಬೇಕಾಗೋದಿಲ್ಲ. ಒಂದೇ ದಿನದಲ್ಲಿ ಎಂಟು ಜನ ಫ್ರೆಂಡ್ಸು ನಿಮ್ಮ ಲಿಂಕಿಂದ ಡೌನ್ಲೋಡ್ ಮಾಡ್ಕೊಂಡ್ರು ಅಂದರೆ ನೀವು ತ್ರೀ ನೈಂಟಿ ನೈನ್ ಒಂದೇ ದಿನದಲ್ಲಿ ನೀವು ರೀಚಾರ್ಜ್ ಮಾಡ್ಕೋಬೋದು. ನೀವು ಎಕ್ಸ್ಟ್ರಾ ಪಾಯಿಂಟ್ಸ್ ಬಂತು ಅಂದರೆ ನೀವು ಬೇರೆ ನಂಬರ್ಗೆ ರೀಚಾರ್ಜ್ ಮಾಡ್ಬೋದು, ಹೇಳಿದ್ನಲ್ಲ ಆ ಥರ. ಇಲ್ಲ ನಿಮ್ಮದೇ ಇನ್ನೊಂದು ನಂಬರ್ ಇದ್ದರೆ ರೀಚಾರ್ಜ್ ಮಾಡ್ಕೋಬೋದು.
ನಿಮಗೆ ಪಾಯಿಂಟ್ಸು ಜಾಸ್ತಿ ಆಗ್ತಾ ಆಗ್ತಾ ಕೆಳಗಡೆ ಇರೋ ಬ್ಲೂಟಿಕ್ಕು ಫಿಲಪ್ ಆಗ್ತಾ ಹೋಗುತ್ತೆ. ಆ ಬ್ಲೂಟಿಕ್ ಫಿಲಪ್ ಆದಮೇಲೆ ರೀಚಾರ್ಜ್ ಮಾಡ್ಕೊಳ್ಳೋದು ತುಂಬ ಈಸಿ. ನೀವು ಬೇಕು ಅಂದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ, ನಾನು ಮುಂದಿನ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ.
ಓಕೆ, ಈ ಥರ ಆರಾಮ್ಸೆಯಾಗಿ ನೀವು ತ್ರೀ ಮಂತ್ಸ್ ರೀಚಾರ್ಜು ಆರಾಮ್ಸೆ ಫ್ರೀಯಾಗಿ ಈ ಅಪ್ಲಿಕೇಶನಲ್ಲಿ ಮಾಡ್ಕೋಬೋದು. ಹಾಗೆ ನಿಮ್ಮ ಎಂಟು ಜನ ಫ್ರೆಂಡ್ಸ್ ಯಾರು ನಿಮ್ಮ ಲಿಂಕಿಂದ ಯಾರು ಡೌನ್ಲೋಡ್ ಮಾಡ್ಕೊಂಡಿಲ್ಲ ಅಂದರೆ ಏನು ಬೇಜಾರು ಮಾಡ್ಕೊಳಕೋಬೇಡಿ. ಯಾಕಂದರೆ ಇದರಲ್ಲೇ ಯೂಟ್ಯೂಬ್ ಇದೆ, ಫೇಸ್ಬುಕ್ ಇದೆ, ಇನ್ಸ್ಟಾಗ್ರಾಮ್ ಇದೆ, ಎಲ್ಲ ಇದರಲ್ಲೇ ನೋಡ್ತಾ ಇರ್ರಿ. ಆಮೇಲೆ ಗೂಗಲ್ಲು ಇದರಲ್ಲೇ ಸರ್ಚ್ ಮಾಡ್ಬೋದು. ಇದರಲ್ಲೇ ಸರ್ಚ್ ಮಾಡಿ ನಿಮ್ಮ ಪಾಯಿಂಟ್ಸ್ ಜಾಸ್ತಿ ಆಗ್ತಾ ಹೋಗುತ್ತೆ. ಆಗ ಒಂದು ವಾರ ಇಲ್ಲ ಹದಿನೈದು ದಿವಸದೊಳಗಡೆ ನೀವು ರೀಚಾರ್ಜ್ ಮಾಡ್ಕೋಬೋದು. ನಂತರ ಈ ವಿಡಿಯೋ ಬಗ್ಗೆ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ, ನಾನು ಖಂಡಿತವಾಗ್ಲೂ ರಿಪ್ಲೈ ಕೊಡ್ತೀನಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಹಾಗೆ ನಮ್ಮ ಹಳ್ಳಿ ಟಿ ವಿ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಮುಖ್ಯವಾಗಿ ನಾನು ಈ ಅಪ್ಲಿಕೇಶನ್ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ದಯವಿಟ್ಟು ಅದ್ರ ಮೇಲೆ ಕ್ಲಿಕ್ ಮಾಡಿ ಡೌನ್ಲೋಡ್ ಮಾಡ್ಕೊಳ್ಳಿ, ನನಗೂ ಸಹಾಯ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
ಧನ್ಯವಾದಗಳು, ಶುಭ ದಿನ.
ಸಂಪೂರ್ಣವಾಗಿ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ.